रुको जरा, सबर करो.
ಕಾಂಗ್ರೆಸ್ ಮತ್ತು ವಕ್ಫ್ ಒಂದೇ ನಾಣ್ಯದ ಎರಡು ಮುಖಗಳು.
ಏನಂದೆ? ಇನ್ನೊಂದ್ಸಲ ಹೇಳು.
ಕಾಂಗ್ರೆಸ್ ಮತ್ತು ವಕ್ಫ್ ಒಂದೇ ನಾಣ್ಯದ ಎರಡು ಮುಖಗಳು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ದೇಶದ ಶ್ರೀಮಂತ ಸಂಸ್ಥೆಗಳು ಹೊಂದಿರುವ ಟಾಪ್ ತ್ರೀ ಲಿಸ್ಟ್ನಲ್ಲಿ ವಕ್ಫ್ ಮಂಡಳಿ ಬರೋಬ್ಬರಿ ಒಂಬತ್ತು ಲಕ್ಷ ಎಕರೆ ಭೂಮಿಯನ್ನ ಹೊಂದಿದೆ. ರಕ್ಷಣಾ ಇಲಾಖೆ, ಭಾರತೀಯ ರೈಲ್ವೆ ಇಲಾಖೆ ಹೊಂದಿರುವ ಭೂಮಿಗೆ ಸೆಡ್ಡು ಹೊಡೆಯಲು ವಕ್ಫ್ ಬೋರ್ಡ್ಗೆ ಆನೆ ಬಲ ನೀಡಿದ್ದು ಇದೇ ಭ್ರಷ್ಟ ಕಾಂಗ್ರೆಸ್. ಓಲೈಕೆ ರಾಜಕಾರಣದ ಪಿತಾಮಹ ಜವಾಹರ್ಲಾಲ್ ನೆಹರು ಸ್ವಾತಂತ್ರ್ಯದ ನಂತರ, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವಕ್ಫ್ ಕಾಯ್ದೆಯನ್ನು ಕೇಂದ್ರೀಕೃತಗೊಳಿಸಿದ್ರು. ರಾಜ್ಯಗಳ ವಕ್ಫ್ ಮಂಡಳಿಗಳು ಕೇಂದ್ರ ವಕ್ಫ್ ಮಂಡಳಿಯ ಅಧೀನದಲ್ಲಿ ಕೆಲಸ ಮಾಡಬೇಕೆಂಬ ಕಾಯ್ದೆಯನ್ನ ತಂದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ಫ್ ಕಾಯ್ದೆಗೆ ಮತ್ತಷ್ಟು ತಿದ್ದುಪಡಿ ಮಾಡಿದ ಕಾಂಗ್ರೆಸ್ ಸರ್ಕಾರ ವಕ್ಫ್ ಮಂಡಳಿಗೆ ಸೂಪರ್ ಪವರ್ ನೀಡುವ ಮೂಲಕ ಮುಸ್ಲಿಮರ ಓಲೈಕೆಗೆ ಉತ್ತುಂಗಕ್ಕೇರಿಸಿತು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಈ ಕಾಯ್ದೆಯನ್ವಯ ವಕ್ಫ್ ಮಂಡಳಿಯ ಹೆಸರಲ್ಲಿ ಭೂಮಿ ಕಳೆದುಕೊಂಡ ವ್ಯಕ್ತಿ ದಾವೆ ಹೂಡಲು ಸಿವಿಲ್ ನ್ಯಾಯಾಲಯಕ್ಕೆ ಹೋಗುವಂತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಈ ಕಾಯ್ದೆಯಡಿ ಸೃಷ್ಟಿಯಾಗಿರುವ ವಕ್ಫ್ ನ್ಯಾಯಾಲಯಕ್ಕೆ ಹೋಗಬೇಕು. ಅಲ್ಲಿಯೇ ತನ್ನ ಆಸ್ತಿಯ ದಾಖಲೆ ತೋರಿಸಿ ಇದು ತನ್ನದೆಂದು ವಾದಿಸಬೇಕು. ಅನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಮನಮೋಹನ್ ಸಿಂಗ್ ಸರ್ಕಾರ ವಕ್ಫ್ ಮಸೂದೆಯ ಮೊದಲ ತಿದ್ದುಪಡಿಯನ್ನು ಮಾಡಿತು. ಭೂಮಿಯನ್ನು ಕಬಳಿಸಿದವರ ಬಳಿಯೇ ಹೋಗಿ ಇದು ನನ್ನ ಭೂಮಿ ಎಂದು ವಾದಿಸಿದರೆ ಆತನಿಗೆ ನ್ಯಾಯ ಸಿಗುವುದೇ? ಇದು ಶರಿಯಾ ಕಾನೂನಿನಂತಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಾಯಂದಿರ ಮಾಂಗಲ್ಯ ಸರವನ್ನು ಕಿತ್ತು ಅಲ್ಪಸಂಖ್ಯಾತರಿಗೆ ನೀಡುತ್ತೆ, ದಲಿತರ ಜಮೀನು ಕಬಳಿಕೆ ಮಾಡಿ ವೋಟ್ ಬ್ಯಾಂಕ್ಗೆ ನೀಡುತ್ತೆ ಎಂದಿದ್ದ ಮೋದಿಯ ಮಾತನ್ನು ಕಾಂಗ್ರೆಸ್ ಅಧಿಕಾರದಲ್ಲಿರುವ ರಾಜ್ಯಗಳು ಸಾಬೀತು ಮಾಡಿದೆ. ಕರ್ನಾಟಕದಲ್ಲಿ ಇಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ದಲಿತರು, ಬಡವರು, ರೈತರು, ಮಂದಿರಗಳು, ಮಠಗಳ ಆಸ್ತಿಗಳನ್ನು ಕಿತ್ತುಕೊಂಡು ವಕ್ಫ್ ಬೋರ್ಡ್ಗೆ ನೀಡುತ್ತಿದೆ. ಅಲ್ಪಸಂಖ್ಯಾತರೆಂಬ ಹಣೆಪಟ್ಟಿ ಹೊಂದಿರುವ ಮುಸ್ಲಿಮರ ಓಲೈಕೆಯ ನೆಪದಲ್ಲಿ ಸಂವಿಧಾನ ವಿರೋಧಿ ಕಾನೂನೊಂದನ್ನು ಜಾರಿಗೆ ತಂದ ಕೀರ್ತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ.
ಅರ್ಥ ಆಯ್ತಾ?